ದಿನೇ ದಿನೇ ರಂಗೇರ್ತಾ ಇದೆ ಚಿಕ್ಕೋಡಿ ಲೋಕಸಭೆ ಅಖಾಡ. ಎರಡನೇ ಬಾರಿ Annasaheb Jolle ಗೆಲ್ಲಿಸೋಕೆ bjp ರಣತಂತ್ರವನ್ನ ಹೆಣೆದಿದೆ. ಎರಡನೇ ಬಾರಿ ಅಖಾಡದಲ್ಲಿದ್ದಾರೆ Annasaheb Jolle. ಚಿಕ್ಕೋಡಿ ಲೋಕ ಅಖಾಡ, ಪ್ರಿಯಾಂಕಾ ಜಾರಕಿಹೊಳಿ ವರ್ಸಸ್ Annasaheb Jolle ನಡುವಿನ fight, neck to neck fight. ಈ ಬಾರಿ bjp ನಾಯಕರು ತಂತ್ರಗಾರಿಕೆ ಹೆಣೆದಿದ್ದಾರೆ. ಜನರನ್ನ ಗೆಲ್ಲಿಸ್ತಾರೆ ಅಂತ bjp ಅಭ್ಯರ್ಥಿ ಜೊಲ್ಲೆ ಗೆಲುವಿನ ವಿಶ್ವಾಸ ಹೊರಹಾಕಿದ್ದಾರೆ. ಮತ್ತೊಮ್ಮೆ ಮೋದಿ ಸರ್ಕಾರ ರಚಿಸೋಕೆ ಜನ ನಿರ್ಧಾರ ಮಾಡಿದ್ದಾರೆ. ಚಿಕ್ಕೋಡಿ ಲೋಕಸಭೆಯಲ್ಲಿ bjp ಗೆ ಉತ್ತಮವಾದ ಪ್ರತಿಕ್ರಿಯೆ ಸಿಕ್ಕಿದೆ. ಜನರ ಅಪಾರ ಪ್ರೀತಿ ವಿಶ್ವಾಸ ನೋಡಿದ್ರೆ ಮತ್ತೊಮ್ಮೆ ನನ್ನ ಗೆಲ್ಲಿಸ್ತಾರೆ. ಚಿಕ್ಕೋಡಿ ಲೋಕಸಭೆಯಲ್ಲಿ ಯಾವುದೇ ಜಾತಿ ಲೆಕ್ಕಾಚಾರ ಇಲ್ಲವೇ ಇಲ್ಲ ಅನ್ನುವಂಥ ಮಾತು ಹೇಳಿದ್ದಾರೆ.
ಚಿಕ್ಕೋಡಿ ಲೋಕಸಭೆಯಲ್ಲಿ ಈಗಾಗಲೇ ಚುನಾವಣೆ ಕಾವು ರಂಗೇರಿರ್ತಕ್ಕಂಥದ್ದು. ಮತ್ತೊಂದು ಕಡೆ bjp ಅಭ್ಯರ್ಥಿಯಾಗಿ Annasaheb Jolle ಎರಡನೇ ಬಾರಿ ಕಣದಲ್ಲಿದ್ದಾರೆ. ಈಗಾಗಲೇ ಟೆಂಪಲ್ ರನ್ ಮಾಡಿದಂಥ ಅಷ್ಟೇ ಅಲ್ಲದೆ ಎಲ್ಲ ಪ್ರಮುಖ ನಾಯಕರನ್ನು ಕೂಡ ಭೇಟಿಯಾಗಿರ್ತಕ್ಕಂಥದ್ದು. ಬನ್ನಿ, ಈಗ ನಮ್ಮ ಜೊತೆ ಮಾತಾಡೋಕೆ ಅವರಿದ್ದಾರೆ. ಸರ್, ಇವತ್ತು ಕೋರ್ ಕಮಿಟಿ ಸಭೆ ಆಯಿತು. ಭಾಳ ಪ್ರಮುಖವಾಗಿ ಚಿಕ್ಕೋಡಿ ಲೋಕಸಭೆ ಗೆಲ್ಲೋದಕ್ಕೆ ಯಾವ ರೀತಿ ರಣತಂತ್ರ ರೂಪಿಸಿದ್ರಿ?
ಇಲ್ಲ, ಅಂತಂದ್ರೆ ಭಾಳ ಒಳ್ಳೆಯ ರೀತಿಯಿಂದ ನಾವು ರೂಪಿಸಿದ್ದೆವು. ಅದನ್ನು ಓಪನ್ದಾಗಿ ಹೇಳಕ್ಕೆ ಬರೋದಿಲ್ಲ. ಈಗಾಗಲೇ ನಮ್ಮ ಏನು ಈಗ ಇನ್ನೂವರೆಗೆ ಏನೇನು ಆಗ್ಯದ ಅಥವಾ ಮುಂದೆ ಏನು ಮಾಡಬೇಕಾಗ್ಯದ ಅದ್ರ ಬಗ್ಗೆ ನಾವು ಭಾಳಷ್ಟು ಚರ್ಚೆಗಳನ್ನು ಮಾಡಿ ನಮಗಿರ್ತಕ್ಕಂಥ ಎಲ್ಲ ಶಾಸಕರಿರ್ಬೋದು, ಮಾಜಿ ಶಾಸಕರು ಮತ್ತು ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಂದು ತಂತ್ರವನ್ನು ನೋಡಿ ಇವತ್ತು ಚಿಕ್ಕೋಡಿಯಲ್ಲಿ ಕೂಡ ನಾವು ಲೋಕಸಭೆಯನ್ನು ಗೆಲ್ಲಬೇಕಂತ ಭಾಳಷ್ಟು ಒಳ್ಳೆಯ ರೀತಿಯಿಂದ ನಾವು ಯೋಚನೆಗಳನ್ನು ಮಾಡಿದ್ದೀವಿ. ಈಗಾಗಲೇ
ಚಿಕ್ಕೋಡಿ ಲೋಕಸಭೆಯಲ್ಲಿ ಈಗಾಗಲೇ ಒಂದು ರೌಂಡ್ ಹಾಕಿದ್ರು ಸರ್, ಆಲ್ಮೋಸ್ಟ್ ಅಲ್ಲಿ ಎಂಟು ವಿಧಾನಸಭಾ ಮತಕ್ಷೇತ್ರ ಬಂದರೆ ಯಾವ ರೀತಿ ಪ್ರತಿಕ್ರಿಯೆ ಸಿಗ್ತಾ ಇದೆ ಸರ್ ಜನರು?
ಪ್ರತಿಕ್ರಿಯೆ ನಾವು ಹೇಳಲಾರ್ದಷ್ಟು ನಮ್ಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಗ್ತಾ ಇದೆ. ರೆಸ್ಪಾನ್ಸ್ ಭಾಳಷ್ಟು ಒಳ್ಳೆಯದದ. ಇವತ್ತು ಯುವಕರು ಇರ್ಬೋದು, ವೃದ್ಧರಿರ್ಬೋದು, ರೈತರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲರ ಕಡೆಯಿಂದ ಕೂಡ ಇವತ್ತು ಕೇಂದ್ರದಲ್ಲಿ ಮೋದಿಜಿ ಮೋದಿ ಸರ್ಕಾರ ಆಗಬೇಕು, ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು. ಅವರು ಪ್ರಧಾನಮಂತ್ರಿ ಆಗಬೇಕಾದ್ರೆ ಇಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ Annasaheb Jolle ಅವ್ರನ್ನ ಆರಿಸ್ಕೊಡ್ಬೇಕಂತ ಈಗಾಗಲೇ ನಿರ್ಧಾರವನ್ನು ಜನರು ಮಾಡಿದ್ದಾರೆ. ಈ ಪ್ರಕಾರವಾಗಿ ಜನರ ಒಂದು ರೆಸ್ಪಾನ್ಸ್ ನಾವು ನೋಡಿದ್ರೆ ನಾವು ಕೂಡ ಊಹಿಸಿರಲಿಲ್ಲ, ಅಷ್ಟೊಂದು ರೆಸ್ಪಾನ್ಸ್ ಒಳ್ಳೆಯ ರೀತಿಯಿಂದ ಬಂದದ್ದು.
ಒಂದು ಈಗ ಟ್ರೆಂಡ್ ಆಗ್ತಾ ಇದೆ ಚಿಕ್ಕೋಡಿ ಲೋಕಸಭೆಯಲ್ಲಿ, ಮತ್ತೊಮ್ಮೆ ಮೋದಿ ಮತ್ತೊಮ್ಮೆ ಅಣ್ಣ ಅಂತೇಳಿ. ಸೊ ಯಾವ ರೀತಿ ನಿಮ್ಗೆ ಅನ್ನಿಸುತ್ತೆ?
ಇಲ್ಲ, ಅದು ನೋಡ್ರಿ, ಜನರು ಯಾವ ಪ್ರಕಾರ ಬಯಸ್ತಾರೋ ಅನ್ನೋದು ನಾವು ಬಹಳ ನಾವು ಊಹಿಸಿಲ್ಲ ಕೂಡ, ಅಷ್ಟು ಒಳ್ಳೆಯ ರೀತಿಯಿಂದ ಬ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಅಣ್ಣ ಅಂದರೆ ನನ್ನ ಮೇಲೆ ಅಷ್ಟು ಭಕ್ತಿ ವಿಶ್ವಾಸ ಇಡ್ತಾರೆ ಅಂದ್ರೆ ನಾನು ಅವ್ರಿಗೆ ಕೃತಜ್ಞತೆ ಆಗಿದ್ದೇನೆ. ಯಾಕಂದರೆ ಇಷ್ಟೊಂದು ಒಳ್ಳೆಯ ರೀತಿಯಿಂದ ಅವರು ಒಂದು ಸ್ಲೋಗನ್ ಮಾಡಿ ಮಾಡ್ತಾ ಇದ್ದಾರೆ ಅಂದರೆ ಬಹುತೇಕ ಆರಿಸಿ ಬರೋದ್ರಲ್ಲಿ ಏನೂ ಸಂಶಯ ಇಲ್ಲ ತನ್ಸೋದು.
ಇನ್ನೊಂದು ಪ್ರಮುಖವಾಗಿ ಏನಂದರೆ ಚಿಕ್ಕೋಡಿ ಲೋಕಸಭೆಗೆ ಒಂದು ವಿಶೇಷತೆ ಇದೆ. ಯಾಕಂದರೆ ಚಿಕ್ಕೋಡಿ ಲೋಕಸಭೆ ಈ ಹಿಂದೆ ನೋಡಿದ್ರೆ ಒಂದು ಒಂದು ಕಾಲದ ಕಾಂಗ್ರೆಸ್ ಭದ್ರಕೋಟೆ ಆಗಿತ್ತು. ಈಗ ಚಿಕ್ಕೋಡಿಲಿ bjp ಭದ್ರಕೋಟೆ. ಸೊ ಆ ಹಿಂದ ಅಹಿಂದ ಮತ್ತು ಲಿಂಗಾಯತ ಅನ್ನುವಂಥ ಒಂದು ಜಾತಿ ಲೆಕ್ಕಾಚಾರ ನಡೀತಾ ಇದೆ. ಇದು ನಿಜವಾಗಿಯೂ ಇದು ರಾಜಕೀಯವಾಗಿ ಇದು ಕಾರು ಬರುತ್ತೆ ಅನ್ಕೋತೀರ ಸರ್?
ಜಾತಿ ಲೆಕ್ಕಾಚಾರ ಏನೂ ಇಲ್ಲ, ಎಲ್ಲ ಸಮಾಜದವ್ರು ಕೂಡ ಬಿ ಜೆ ಪಿ ಇಲ್ಲದವರು, ಕಾಂಗ್ರೆಸ್ನಲ್ಲದವರು. ಆದರೆ ಒಳ್ಳೆಯ ಕೆಲಸಕ್ಕೆ ಎಲ್ಲ ಸಮಾಜದವರು ಕೂಡ ನಮ್ಗೆ ಬೆಂಬಲಿಸ್ತಾರೆ, ಅದರಲ್ಲಿ ಏನು ಸಂಶಯನೇ ಇಲ್ಲ. ಇವತ್ತು ಎಲ್ಲ ಸಮಾಜಕ್ಕೂ ನಾನು ಕೃತಜ್ಞತೆ.
ಕಾಂಗ್ರೆಸ್ ಒಂದು ವಿಶ್ವಾಸದಲ್ಲಿ ಏನಿದ್ದಾರೆ ಅಂದರೆ, ಕಳೆದ ವಿಧಾನಸಭೆಗೂ ಕಳೆದ ಲೋಕಸಭೆಗೂ ಈಗಿನ ಲೋಕಸಭೆಯಲ್ಲಿ ವ್ಯತ್ಯಾಸ ಏನಂದ್ರೆ, ಈಗ ಅವ್ರ ಕಡೆ ಐದು ಜನ ಶಾಸಕರಿದ್ದಾರೆ, ನಿಮ್ಮಲ್ಲಿ ಮೂರು ಮೂರು ಜನ ಶಾಸಕರಿದ್ದಾರೆ. ಸೊ ಆ ಒಂದು ವಿಶ್ವಾಸ, ಆ ಕಳೆದ ವಿಧಾನಸಭಾ ಚುನಾವಣೆ ಕಾಂಗ್ರೆಸ್ ಶಾಸಕರು ತೆಗೆದುಕೊಂಡು ಮತಗಳ ಲೀಡ್ ಅಂತರದಲ್ಲಿ ನಾವು ಗೆಲ್ತೀವಿ ಅನ್ನೋಂಥ ಲೆಕ್ಕಾಚಾರ ಅವ್ರದ್ದಿದೆ ಸರ್. ಇದು ನಿಜವಾಗಿಯೂ ಈ ಚುನಾವಣೆ ಪರಿಣಾಮ ಆಗುತ್ತಾ ಅಂತ?
ಅದೇನೂ ಪರಿಣಾಮ ಆಗೋದಿಲ್ಲ. ಯಾಕಂದ್ರೆ ಹಿಂದೆ ನಮ್ಮಲ್ಲಿ ಇದು ಇದರಲ್ಲಿ ವಿಧಾನಸಭೆಯಲ್ಲಿ ಕಮ್ಮಿ ಸೀಟ್ ಇದ್ದಲ್ಲಿ ಕೂಡ ನಾವು ಗೆಲ್ತಾ ಬಂದಿದ್ದೆವು. ಆದರೆ ಕೇಂದ್ರ ಸರ್ಕಾರದ ಯೋಜನೆಯನ್ನೇ ಜನರು ಬೇರೆ ಮಾಡ್ತಾರೆ, ರಾಜ್ಯಸಭಾದಲ್ಲಿ ಯೋಜನೆಯನ್ನೇ ಬೇರೆ ಮಾಡ್ತಾರೆ. ಅದೇ ಪ್ರಕಾರ ಅದನ್ನೇನು ನಮಗೆ ಎಫೆಕ್ಟ್ ಆಗೋದಿಲ್ಲ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇರೋದ್ರಿಂದ, ನರೇಂದ್ರ ಮೋದಿಯವರು ಇರೋದ್ರಿಂದ ಭಾರತೀಯ ಜನತಾ ಜನತಾ ಪಕ್ಷನೇ ಗೆಲುವಾಗುತ್ತೆ ಚಿಕ್ಕೋಡಿಯಲ್ಲಿ.
ಸತೀಶ್ ಜಾರಕಿಹೊಳಿ ಒಂದು ಮಾತು ಹೇಳ್ತಿದ್ರು, ಚುನಾವಣೆಯಲ್ಲಿ ಯಾವುದೇ ರೀತಿ ರೀತಿಯ ವೈಯಕ್ತಿಕ ಟೀಕೆಗಳು ಯಾರಿಗೂ ಮಾಡೋದು ಸರಿಯಲ್ಲ ಅನ್ನುವಂಥದ್ದು. ಸೊ ಈಗ ಕೆಲವೊಂದು ವದಂತಿಗಳು ಹಬ್ಬಿಸುವಂಥ ಕೆಲಸನಾಗಿದೆ ಸರ್, ಅಂಥವ್ರಿಗೆ ಏನು ಹೇಳ್ತಾರೆ?
ಇಲ್ಲ, ವದಂತಿಗಳನ್ನ ಹಬ್ಸೋದಂತೂ ನೋಡ್ರಿ, ಯಾರು ಮಾಡ್ತಾರೋ ಅವರಿಗೆ ಜನರ ತಕ್ಕ ತಕ್ಕ ಶಿಕ್ಷೆಯನ್ನು ಕೊಡ್ತಾರೆ. ಯಾಕಂದರೆ ಯಾರು ಯಾವ ಪ್ರಕಾರ ಅನ್ನೋದು ಜನರಲ್ಲಿ ಜನರಿಗೆ ಗೊತ್ತದ, ನಾವೇನು ಹೇಳೋದು ಕಾರಣ ಇಲ್ಲ. ಇವತ್ತು ವೈಯಕ್ತಿಕವಾಗಿ ಟೀಕೆ ಮಾಡೋದು ಮಟ್ಟೋದು ಜೊಲ್ಲೆ ಕುಟುಂಬದ ಯಾವಾಗಲೂ ಅಥವಾ ಭಾರತೀಯ ಜನತಾ ಪಾರ್ಟಿ ಯಾರ್ದು ಕೂಡ ಇದರಲ್ಲಿ ಏನೂ ಇಲ್ಲೇ ಇಲ್ಲ.
ಪ್ರಮುಖವಾಗಿ ಈ ಸ್ಟಾರ್ ಪ್ರಚಾರಕರೆಲ್ಲ ಈ ಈ ಬಾರಿ ಯಾರೆಲ್ಲ ಬರ್ತಾರೆ? ಕಳೆದ ಬಾರಿ ಮೋದಿಯವರು ಬಂದಿದ್ದರು, ನಿತಿನ್ ಗಡ್ಕರಿ, ಭಾಳ ಅನಷ್ಟು ಅನೇಕ ನಾಯಕರು ಬಂದಿದ್ದರು. ಈ ಬಾರಿ ಕೂಡ ಸ್ಟಾರ್ ಪ್ರಚಾರಕರು ಯಾರೆಲ್ಲ ಬರ್ತಾರೆ?
ಅಲ್ಲ, ಈ ಸಲ ಕೂಡ ನಮ್ಮ ನರೇಂದ್ರ ಮೋದಿಯವರು ಇರ್ಬೋದು, ನಿತಿನ್ ಗಡ್ಕರಿಜಿ ಇರ್ಬೋದು, ಅಥವಾ ದೇವೇಂದ್ರ ಫಡ್ನವೀಸ್ದವ್ರು ಇರ್ಬೋದು, ಅಥವಾ ನಮ್ಮಲ್ಲೇ ಇರ್ತಕ್ಕಂಥ ನಮ್ಮ ಯಡಿಯೂರಪ್ಪಾಜಿ ಇರ್ಬೋದು, ಯತ್ನಾಳ್ ಪಾಟೀಲ್ ಇರ್ಬೋದು, ಇವರೆಲ್ಲರೂ ಬರುವಂಥ ಒಂದು ಒಂದು ಇದದು ವಿಶ್ವಾಸ ಇದೆ. ಇನ್ನು ಕೇಂದ್ರ ಕೇಂದ್ರದಲ್ಲಿರ್ಬೋದು ಅಥವಾ ರಾಜ್ಯದಲ್ಲಿ ಯಾವ್ಯಾವ ಪ್ರಕಾರ ಯಾವಾಗ ಯಾವ ಪ್ರೋಗ್ರಾಮ್ ಹಾಕ್ತಾರೆ ನೋಡಬೇಕಾಗ್ತದೆ. ಆದರೆ ಎಲ್ಲರೂ ಬರುವಂಥ ಒಂದು ನಮ್ಮಲ್ಲಿ ಸಂಭವ ಕೂಡ ಇದೆ ಅಂತ ಹೇಳ್ತೇನೆ.
ಬೆಳಗಾವಿಯ ಅಭ್ಯರ್ಥಿ ರಾಜ್ ಠಾಕ್ರೆ ಅವ್ರನ್ನ ಕರ್ಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಬೆಳಗಾವಿ ಬಂದ್ರೆ ಚಿಕ್ಕೋಡಿ ಕಾರ್ಯಕ್ರಮ ಅವ್ರದ್ದು ವ್ಯವಸ್ಥೆ ಮಾಡ್ತಾರೆ ಸರ್?
ಇಲ್ಲ, ಮಾಡ್ಬೋದು, ಅದನ್ನೇನಿಲ್ಲ. ಅಲ್ಲೇ ಬೆಳಗಾವಿ ಮತ್ತು ಚಿಕ್ಕೋಡಿ ಏನು ಬೇರೆ ಅಲ್ಲ, ಬೆಳಗಾವಿ ಜಿಲ್ಲೆಯಲ್ಲೇ ಇಬ್ಬರು ಅದೀವು. ಈಗ ನಾವಿಬ್ಬರೂ ಸೇರಿ ಅಲ್ಲಿಂದ ಇಲ್ಲಿ ಅಥವಾ ಇಲ್ಲಿಂದ ಅಲ್ಲಿ ಕೂಡಿನ ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಯಾಕಂದ್ರೆ ಹೈರಾಣ ಆಗೋದು ಎಲ್ಲರಿಗೂ ತಪ್ತದ ಅದು.
ಮತದಾರರಿಗೆ ಏನು ಹೇಳ್ತಾರೆ ಸರ್? ಒಂದು ಕಡೆ ಬಿಸಿಲಿದೆ, ಈ ಬಾರಿ ಮತದಾರರು ಮತದಾನ ಮಾಡೋದು ಭಾಳ ಹಕ್ಕು, ಭಾಳ ಇಂಪಾರ್ಟೆಂಟ್, ಏನು ಹೇಳ್ತಾರೆ ಅವ್ರಿಗೆ?
ಅಲ್ಲ, ಮತದಾರ ನೋಡ್ರಿ, ಇದು ಐದು ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಒಮ್ಮೆ ಅವ್ರ ಹಕ್ಕನ್ನು ಚಲಾಯಿಸಬೇಕು. ಮತ್ತು ಯಾವತ್ತಿದ್ರೂ ಕೂಡ ಅವರ ಹಕ್ಕನ್ನು ಚಲಾಯಿಸಿ ಒಳ್ಳೆಯದು. ಈಗಾಗಲೇ ನಮಗೆ ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಆಗ್ತಿತ್ತು, ಈಗ ನೋಡಿದರೆ ಎಂಬತ್ತೊಂದು ಪರ್ಸೆಂಟ್ ಆಗ್ತಾಯಿದೆ. ನನಗೆ ಅನ್ಸಾಗ ಈ ಸಲ ತೊಂಬತ್ತು ಪರ್ಸೆಂಟ್ವರೆಗೆ ಹೋಗ್ಬೋದು ಅಂತ ಅಂದಾಜದು.
ಸೊ ಇವಿಷ್ಟು ಏನಂದರೆ ಈ ಬಾರಿ ಮತ್ತೆ ಚಿಕ್ಕೋಡಿಯಲ್ಲಿ bjp ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸದಲ್ಲಿ Annasaheb Jolle ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸಿ, ಟಿವಿ ಫೈವ್, ಬೆಳಗಾವಿ.